ಹಲೋ ಗೈಸ್, ಎಲ್ರಿಗೂ welcome back to Anusha Gowda YouTube channel. So yes guys, ನೀವಂತೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ ಗೈಸ್. ನಾನು ಚೆನ್ನಾಗಿದ್ದೀನಿ. ಸೊ ಎಸ್ ಗೈಸ್, ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತ ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಾ. ಸೊ ಇವತ್ತು ಬ್ಯಾಂಗ್ಳೂರಲ್ಲಿ ಫಸ್ಟ್ ಮಳೆ ಆಗ್ತಾಯಿದೆ. ಸೊ ತುಂಬಾ ಖುಷಿ ಆಗ್ತಿದೆ ಗೈಸ್. ನಾವು ಇಷ್ಟು ಜೋರಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಒಂದು ಹನಿ ಕೂಡ ಬಿದ್ದಿರಲಿಲ್ಲ ನಮ್ಮ ಸೈಡು. ಸೊ ನಾವು ಮಳೆ ಈ ವರ್ಷ ಮಳೆ ಇಲ್ಲ ಅಂತಲೇ ಅಂದ್ಕೊಂಡಿದ್ದಿದ್ದು, ಬಟ್ ಮಳೆ ಬಂದು ಅದನ್ನೆಲ್ಲ ಸುಳ್ಳು ಮಾಡಿಬಿಡ್ತು. ಹಾಗೆ ಮಳೆ ಬಂದಿದ್ದ ಡೇಟು ಕೂಡ ನೆನಪಿದೆ ಗೈಸ್, because ನಮ್ಮ ಪಪ್ಪಿನ ತಂದಿದ್ದು ಅದ್ರ ಹಿಂದಿನ ದಿನನೇ ತೊಗೊಂಬಂದಿದ್ದು, ಮಳೆ ಆಗಿದ್ದು ಹಿಂದಿನ ದಿನ. ಸೊ May 3 ಮಳೆ ಆಗಿದ್ದು ಗೈಸ್. ನನ್ನ ಪಪ್ಪಿ ಬಂದಿದ್ದು May 1, May 2. So ಅದಕ್ಕೆ ನನಗೆ date ಅಂತೂ ಮರ್ತೇ ಇಲ್ಲ ನಾನು. ನಮ್ಮ ಪಪ್ಪಿನೂ ಕೂಡ ಫಸ್ಟ್ ಮಳೆ ನೋಡಿದ್ದು ಅವತ್ತೇ, May 3. Because ಅವಳು ಹುಟ್ಟಿದ್ದು ಒಂದು ತಿಂಗಳಾಗಿತ್ತು ಅಷ್ಟೇ. ಅವಳು ಹುಟ್ಟಿದಾಗಿಂದ ಎಲ್ಲೂ ಮಳೆ ಆಗಿಲ್ಲ ಗೈಸ್. ಸೊ ನಮಗಂತೂ ತುಂಬ ಖುಷಿ ಆಯಿತು. ಫಸ್ಟ್ ಮಳೆಯಲ್ಲಿ ನಾನು ನೆನಿತೀನಿ ನೆನಿತೀನಿ ಅಂತ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ. ಸೊ ನಮ್ಮಮ್ಮ ಬೇಡ ನೆನಿಬಾರ್ದು, ಎಲ್ತ್ ಹಾಳಾಗುತ್ತೆ ಫಸ್ಟ್ ಮಳೇಲಿ ನೆಂದರೆ ಅಂತ ನಮ್ಮಮ್ಮ ಬಿಟ್ಟಿಲ್ಲ ಗೈಸ್. ಮತ್ತು ಫೋನ್ಗೆಲ್ಲ ನನ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ಹೇಳ್ಬಿಟ್ರು, ಅವರು ಬೈದರು ಫಸ್ಟ್ ಮಳೇಲಿ ನೆನಿಬಾರ್ದು, ನಿನಗೆ ಏನು ತಲೆ ಕೆಟ್ಟಿದೆಯಾ ಅಂತೆಲ್ಲ. ಅದಕ್ಕೆ ನಾನು ಫಸ್ಟ್ ಮಳೇಲಿ ನೆನೆಯೋಕ್ಕೆ ಆಗಿಲ್ಲ ಗೈಸ್, ಫುಲ್ ಬೇಜಾರಾಯಿತು. ಅದಾದಮೇಲೆ ಸ್ವಲ್ಪ ಅಂದರೆ ಸೋನೆ ಥರ ಗಿಡದ ಮೇಲೆಲ್ಲ ಬಿದ್ದಿರುತ್ತಲ್ಲ, ಅದೆಲ್ಲ ಸ್ವಲ್ಪ ವೀಡಿಯೋಸ್ ತೊಗೊಂಡೆ ರೀಲ್ಸ್ಗೆ ಅಂತೇಳ್ಬಿಟ್ಟು. ನಾನು ರೀಲ್ಸು ಅಪ್ಲೋಡ್ ಮಾಡಿದ್ದೀನಿ ಗೈಸ್, ಇನ್ಸ್ಟಾಗ್ರಾಮಲ್ಲಿ ಹೋಗಿ ಚೆಕ್ ಮಾಡಿ ಬೇಕಾದರೆ ಇದನ್ನು, ಈ ರೀಲ್ಸ್ನ. ಸೊ ಹಾಗೆ ಅವತ್ತಿನ ದಿನ ನಮ್ಮ ಪಪ್ಪಿ ಜೊತೆ ಆಟಾಡಿಕೊಂಡು ಅವತ್ತು ಫುಲ್ ಡೇ, ಅಂದರೆ ನೈಟ್ ಆಗಿತ್ತು ಮಳೆ ಬಂದಾಗಲೇ. ಸೊ ಆವತ್ತಿನ ದಿನ ಮುಗೀತು ಗೈಸ್. ಅವತ್ತು ಪಪ್ಪಿ ಜೊತೆ ನಮ್ಮಮ್ಮ ನಾನು ಆಟಾಡ್ಕೊಂಡಿದ್ವಿ. ಕರೆಂಟು ಹೋಗಿತ್ತು ಸ್ವಲ್ಪ ಹೊತ್ತು, ಅದಾದಮೇಲೆ ಮತ್ತೆ ಕರೆಂಟ್ ಬಂತು. ಊಟ ಮಾಡಿ ಅವತ್ತು ಮಲ್ಕೊಂಡ್ವಿ ಗೈಸ್. ಅವತ್ತಿನ ವ್ಲಾಗ್ ಅಷ್ಟೇ ಆಗಿದ್ದು, ಮಳೆ ಬಂದಿದ್ದಕ್ಕೆ ನಾನು ವಿಡಿಯೋ ಮಾಡಿದ್ದಿದ್ದು. ಸೊ ನೆಕ್ಸ್ಟ್ ಡೇ ನಾನು ಮತ್ತೆ ಲಾಗ್ ಕಂಟಿನ್ಯೂ ಮಾಡಿದೆ ಗೈಸ್ ಇದು, because ನನ್ನ ಫೇಸ್ ಎಲ್ಲ ತೋರಿಸಿಲ್ಲ ನಾನು. ಫುಲ್ಲು ಹುಷಾರಿರಲಿಲ್ಲ ನನಗೆ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು, ಫುಲ್ಲು ಒಂಥರ ಫೀವರ್ ಥರ ಆಗಿತ್ತು. ಸೊ ಅದಕ್ಕೆ ನಾನೆಲ್ಲೂ ನನ್ನ ಫೇಸ್ನ ತೋರಿಸಿಲ್ಲ. ಸೊ ಇದು ಆಫ್ಟರ್ನೂನು 1 o'clock 1:30 ಹಂಗೆ ಮಳೆ ಬಂದಿದ್ದಿದ್ದು. ಫುಲ್ಲು ಕತ್ತಲೆ ಆಗಿಬಿಟ್ಟಿತ್ತು ಗೈಸ್. ಮನೆ ಒಳಗಡೆ ನಮಗೆ ಲೈಟ್ ಹಾಕ್ದಲೇ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ, ಫುಲ್ ಕತ್ತಲೆ ಆಗಿಬಿಟ್ಟಿತ್ತು ಅವತ್ತು. ಅಷ್ಟು ಮಳೆ ಮತ್ತು ಅಷ್ಟು ಮೋಡ ಮುಚ್ಕೊಂಡಿತ್ತು. ಸೊ ನಾವು ಅವತ್ತು ಮಳೆ ಆಗಲ್ಲ ಅಂತ ಅಂದ್ಕೊಂಡ್ವಿ, ನೋಡಿದ್ರೆ ಮಳೆ ಚೆನ್ನಾಗಾಯಿತು ಗೈಸ್ ಅವತ್ತು. ನಮಗಂತೂ ಈ ವರ್ಷ ಮಳೆ ಬಂದಿದ್ದು ತುಂಬಾ ಖುಷಿ ಆಯಿತು. ಬ್ಯಾಕ್ ಟು ಬ್ಯಾಕು 2 days ಅಷ್ಟೇ ಗೈಸ್ ಮಳೆ ಬಂದಿದ್ದು, ಅದಾದಮೇಲೆ ಮಳೆ ಬಂದಿಲ್ಲ. ಇವತ್ತು ಆಲ್ರೆಡಿ 4 days ಆಯಿತು ಮಳೆ ಬಂದು, ಮಳೆ ಮತ್ತೆ ಬಂದಿಲ್ಲ. ಹೀಗೆ ಈ ವರ್ಷ ಈ ಥರ ಆಗಿಬಿಟ್ರೆ ರೈತರಿಗೆ ಏನು ಮಾಡೋದು ಅನ್ನೋದೇ ಗೊತ್ತಿಲ್ಲ ಗೈಸ್. ಸೊ ಹಂಗೆ ವೀಡಿಯೋ ಮಾಡ್ತಾಯಿದ್ದೆ ನಾನು, ನಿಮಗೆ ತೋರಿಸ್ತೀನಲ್ವ, ಆ ಕಡೆ ವ್ಯೂ ಇದೆ ಅಲ್ವಾ, ಅಲ್ಲಿ ಫುಲ್ಲು ಕಾಣಿಸುತ್ತೆ. ನಾನು ಅಲ್ಲಿ ಮಾತಾಡಿದ್ದೀನಿ ಗೈಸ್, ಬಟ್ ಎಂತಕ್ಕೆ ವಾಯ್ಸ್ ಓವರ್ ಕೊಡ್ತಿರೋದು ಅಂದರೆ ಸೌಂಡು ತುಂಬ ಇದೆ ಅಲ್ಲಿ.
ಅದಕ್ಕೆ ಮಾತಾಡೋಕ್ಕಾಗ್ತಿಲ್ಲ, ಮಾತಾಡೋದು ಕೇಳಿಸಲ್ಲ ಅಂತೇಳ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಆ ಕಡೆ ಫುಲ್ಲು ಏನೂ ಕಾಣಿಸ್ತಾ ಇರಲಿಲ್ಲ. ಆ ಕಡೆ ಫುಲ್ಲು ಮನೆಗಳು ಮತ್ತು ಅಪಾರ್ಟ್ಮೆಂಟ್ ಎಲ್ಲ ಇದೆ, ಬಟ್ ಏನೂ ಕಾಣಿಸ್ತಿರ್ಲಿಲ್ಲ. ಅಷ್ಟು ಫುಲ್ ಎಲ್ಲ ಕವರ್ ಆಗಿತ್ತು. ತುಂಬಾ ಖುಷಿ ಆಯಿತು ಮಳೆ ಅಷ್ಟು ಜೋರಾಗಿ ಆಗ್ತಿರೋದು ನೋಡಿ. ಇನ್ನು ಇಲ್ಲಾಗೋದ್ರ ಬದಲು ಊರುಗಳಲ್ಲಾದರೂ ಮಳೆ ಆದರೆ ಸ್ವಲ್ಪ ಯೂಸ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ ಗೈಸ್. ಸೊ ಎಸ್ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Love you all, take care, bye.